ಈ ಚೆಸ್ಟ್ ಹತ್ರ ದಪ್ಪ ಇರೋರ್ಗೆ ಕಪ್ಸ್ ಹೀಗೆ ಕೂರ್ಬೇಕು. ಲೂಸ್ ಕೂತ್ರೆ ಮಾತ್ರ ಅವ್ರು ಹಾಕೋ ಬ್ಲೌಸು ಕರೆಕ್ಟಾಗಿ ಕೂತಿದೆ ಅಂತ. ಅವಾಗ ನೀವೇನ್ ಮಾಡ್ಬೇಕು, ಇದನ್ನ ಕರೆಕ್ಟಾಗಿ ಅಳತೆ ತಗೊಳ್ಳಿ. ಇಲ್ಲಿ ಚಿಂಗಲ್ ಕೊಟ್ಟಿರ್ತಾರಲ್ಲ ಅದನ್ನ ಬಿಡಿ, ಪರವಾಗಿಲ್ಲ. ಲಾಸ್ಟಲ್ಲಿ ತಗೊಂಡ್ರೆ ಸೇರಿಸಿ ತಗೋಬೇಕಾಗತ್ತೆ, ಅದ್ ಬಿಟ್ರೆ ತಗೊಂಡ್ರೆ 1 ಇಂಚ್ ತಗೊಳ್ಳಿ. ಎರಡು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ. ಈ ರೀತಿ ತಗೊಂಡ್ರೆ ಕರೆಕ್ಟಾಗಿ 14 ಬಂದಿದೆ. ಇವರ ಬೆನ್ನಿನ ಉದ್ದ ಎಷ್ಟು?
15.
15 ಇದೆ. ಮೇಡಮ್ 14 ಫ್ರಂಟ್ ಬಂದಿದೆ, 15 ಫ್ರಂಟು ಅಪ್ ಅಂಡ್ ಡೌನ್ ಬರಲ್ವಾ? ಪಟ್ಟಿ ಪೀಸ್ ಎಲ್ಲ ಸೇರ್ಸಿದ್ರೆ ಜಾಸ್ತಿ ಆಗಲ್ವಾ? ಆಗಲ್ವೇನ್ರ? ಮತ್ತೇನ್ ಮಾಡ್ತೀರಾ? ನೀವು ಕ್ವಶನ್ ಕೇಳೋಣ ಅಂತಿದ್ದ? ಓಕೆ, ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ತಗೊಳಕ್ ಫಸ್ಟ್ ತೋರಿಸ್ತಾ ಇದೀನಲ್ವಾ, ತಗೊಂಡ್ರೆ ಇಲ್ಲಿವರೆಗೂ ತಗೊಂಡ್ರೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕಾಗತ್ತೆ. ಈಗ ನೋಡಿ, ಹಿಂಗೆ ಎಳೆದಷ್ಟು ಲೂಸ್ ಬರುತ್ತೆ. ಇದನ್ನ ಆದಷ್ಟು ಹಿಂಗೆ ತಗೊಳ್ಳಿ, ಇದು ಲೂಸ್ ಬಂದ್ರೇನೆ ನಿಮ್ಗೆ ಶೇಪ್ ಕೂರೋದು. ನೋಡಿ, ಇದು ನಾನು ಇದನ್ನ ಬಿಟ್ಟು ತಗೊಂಡಿದ್ದೆ 14 ಇದೆ, ಓಕೆನಾ? ಇದನ್ನ ಸೇರಿಸಿ ತಗೊಂಡ್ರೆ 14.5 ಬರುತ್ತೆ. ಆಗ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡು 15ನ ತಗೋಬೇಕಾಗತ್ತೆ.